ಹಾಂ ಗೆಳೆಯರೇ, ತಾವು ವೀಕ್ಷಣೆಯನ್ನು ಮಾಡ್ಬೋದು. ಇದುವೇ mudukuthore mallikarjuna ಸ್ವಾಮಿಯವರ ದೇವಾಲಯ. ಸೊ ಹೀಗೆ ಮೇಲ್ಕ್ ಹೋಗ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ನೋಡಿ ಎಷ್ಟು ಅದ್ಭುತವಾದ ವ್ಯೂ ಸಿಗ್ತೈತೆ ಅಂದರೆ ಬಹಳ ಸುಂದರವಾಗಿ ನಮಗೆ ಸ್ವಾಮಿಯವರ ಈ ಒಂದು ದೇವಾಲಯ ದಿವ್ಯ ದರ್ಶನ ಆಗ್ತಾ ಇದೆ. ಶ್ರೀ ಭ್ರಮರಾಂಬ ಸಮೇತ ಶ್ರೀ ಮಲ್ಲಿಕಾರ್ಜುನೇಶ್ವರ ಸ್ವಾಮಿ, ಭ್ರಮರಾಂಬ ಸಮೇತ ಮಲ್ಲಿಕಾರ್ಜುನೇಶ್ವರ ಸ್ವಾಮಿಯವರು ದೇವಸ್ಥಾನವನ್ನು ನಾವು ಕಾಣಬಹುದು. ಸೊ ಇಲ್ಲಿ ನಮ್ಮ ಕಾವೇರಿ ನದಿ ಇದೆ. ಒಂದ್ಸಲ ನದಿ ದರ್ಶನ ಮಾಡ್ಕೊಳ್ಳಿ. ಇಲ್ಲಿ ಈ ನದಿನೇ ಸ್ಪೆಷಲು. ಏನು ಸ್ಪೆಷಲು? ಇಲ್ಲಿ ಬರೋದು, ಈ ನದಿನಲ್ಲಿ ಮುಳುಗೋದು, ಎತ್ತರೋದು, ಸೀದಾ ಸ್ವಾಮಿಯವರ ಸನ್ನಿಧಿಗೆ ಹೋಗಿ ದರ್ಶನ ಮಾಡೋದು. ಸೊ ನಾನು ಆ ರೀತಿ ಮಾಡಿದ್ದೀನಿ, ಅದಕ್ಕೆ ಇದು ನದಿನೇ ಸ್ಪೆಷಲ್ ಇಲ್ಲಿ, ಕಾವೇರಿ ನದಿ. ನೋಡ, ಆ ಕಡೆ ಅದೇನೇನೋ ಅಂತಾರಲ್ಲಪ್ಪ, ರೆಸಾರ್ಟು ಅದೇನೇನೋ ಅವಪ್ಪ, ಒಂದು ಸ್ವಲ್ಪ ಎಲ್ಲ ಒಂದು ಸ್ವಲ್ಪ ಸ್ಟ್ಯಾಂಡರ್ಡಾಗಿ ಸ್ಟಿಪ್ಪಾಗಿರ್ತಾರಲ್ಲ ಅಂಥವ್ರಿಗೆ. ಇದೇನೋ ಒಂಥರ ಎಲ್ಲ ಇದೆಲ್ಲ ಬರ್ತದಲ್ಲ ಮದೇವ್, ಒಂಥರ ಗಿಡ ಎಲ್ಲ ಕಿತ್ಕೊಂಬತ್ತವೆ. ಯಾರೋ ಪುಣ್ಯಾತ್ಮ ಅಲ್ಗಂಟ ಹೋಗಿ. ಹಾಂ ಹೇಳಿಗೆ. ಸೊ ನಾನು ಹೇಳ್ತಾ ಇರ್ತೀನಿ, ಎಲ್ಲೆಲ್ಲಿ ದೈವ ಸಂಕುಲಗಳು ಅಡಗಿದೆ ಅಲ್ಲಿ ನೋಡಿ ಈ ಥರ ನಾಗಲಿಂಗ ಸಂಪಿಗೆ ಮರವನ್ನು ಕಾಣಬಹುದು. ಇಲ್ಲೂ ಸಹ ಒಂದು ಮರ ಇದೆ. ಸೊ ಇಲ್ಲಿ ನಾನು ನದಿ ತೋರಿಸ್ತೀನಿ, ಮತ್ತೆ ಹೋಗ್ತೀನಿ. ಸೊ ಸೀದಾ ದೇವಸ್ಥಾನಕ್ಕೆ ಹೋಗೋಣ. ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ. ನೋಡಿ, ಇದುವೇ ನಾಗಲಿಂಗ ಸಂಪಿಗೆ ಮರ. ವಾವ್, ಸೂಪರ್. ಇಲ್ಲಿ ಹಾಂ. ಸೊ ಇದು ಕಾವೇರಿ ತಾಯಿ. ನೋಡಿ ಹೆಂಗಿದೆ ವ್ಯೂ. ಹಾಂ, ಆ ಕಡೆ ಅದೇನೋ ರೆಸಾರ್ಟ್ ಅದೇನೇನೋ ಅಂತಾರಲ್ಲ ಅವೆಲ್ಲ ಇದೆ ಅಲ್ಲಿ ಆ ಭಾಗ ಬಗ್ಗೆ. ಸೊ ಸದ್ಯಕ್ಕೆ ನಮ್ಗೆ ಆ ಭಾಗ ಬೇಡ, ನಾವು ಈ ಭಾಗ ಮಾತ್ರ. ಓಕೆ, ಹೋಗೋಣ. ನೋಡಿ ನಮ್ಮ ಚಂದಾದಾರರು ಎಲ್ಲೆಲ್ಲಿ ಸಿಗ್ತಾರೆ ನಮಗೆ. ಹಾಂ ಹಾಂ ಹಾಂ, ನಡ್ರಿ ನಡ್ರಿ, ನಮ್ಮನ್ನ ಹಿಡೀರಿ ಸ್ವಲ್ಪ ಅಂತಾರೆ ಅವರು.
ಸೊ ನಾವು ನದಿಗಳಿಗೆ ಚಪ್ಪಲಿ ಈ ಥರ ಮೆಟ್ಕೊಂಡು ಹೋಗಲ್ಲ, ನೀವು ಮೆಟ್ಕೊಂಡು ಹೋಗಬೇಡಿ. ಬನ್ನಿ ಬನ್ನಿ. ಓ, ಅಲ್ಲಿ ಬೋಟ್ ನೋಡಿ, ಬೋಟು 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 ಹಿಂಗೆ ಮಾಡ್ತಾರೆ. ಅತ್ತಿ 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 ಅತ್ತಿ. ಹ್ಞೂ, ಓಕೆ. ಇನ್ನು ನಾವು ದೇವಸ್ಥಾನದ ದಿವ್ಯ ದರ್ಶನವನ್ನು ಪಡೆಯೋಣ ಬನ್ನಿ. ಸೊ ನಮಗೆ ದೇವಸ್ಥಾನ ಬಹಳ ಅದ್ಭುತವಾದ ಒಂದು ದರ್ಶನ ನೋಡಿ ಇಲ್ಲಿಂದನೇ ದೊರಕ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಸ್ವಾಮಿಯವರ ದೇವಾಲಯ ಬಹಳ ಅದ್ಭುತವಾಗಿ ಕಾಣ್ತೈತೆ. ದಯವಿಟ್ಟು ನಿರೀಕ್ಷಿಸಿ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ mudukuthore mallikarjuna ಸ್ವಾಮಿಯವರ ದರ್ಶನವನ್ನು ಸಮರ್ಪಣೆ ಮಾಡ್ತೀನಿ. ಓ, ಅರವಟ್ಟಿಗೆ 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 ಕೊಪ್ಪಲು. ಸೊ ಅವರು ಇಲ್ಲೊಂದು ಏನೋ ಒಂದು ಕೊಠಡಿಯನ್ನು ಕಟ್ಸಿರ್ತಾರೆ ನೋಡಿ, ಇಲ್ಲೆಲ್ಲ ಹೆಂಗಿದೆ. ನಮ್ಮವರ ಮಂಟಪ, ವಾವ್. ಗಡಿ ಮನೆಗಳ ತವರೂರು ನಮ್ಮ ಅದು ನಮ್ಮವರ ಮಂಟಪ. ವಾ, ಸಖತ್ತಾಗಿ ಮಾಡೋರೆ. ಓಹೋ, ಇಲ್ಲೆಲ್ಲ ಓಲ್ಡ್ ಏಜ್ನವ್ರು ಇದ್ದಾರೆ. ಇಲ್ಲಿ ಉಪ್ಪಾರ ಜನಾಂಗದ ಮಂಟಪ. ಓಹೋ ಹೋ, ನೋಡ್ರಿ ಹೆಂಗೆ ಮಾಡ್ಕೊಂಡವ್ರೆ. ಹಾಂ, ಸೂಪರ್ ಸೂಪರ್. ಶ್ರೀ ಭ್ರಮರಾಂಬ ಸಮೇತ ಮಲ್ಲಿಕಾರ್ಜುನೇಶ್ವರ ಸ್ವಾಮಿಯವರ ದೇವಾಲಯ. ಸೊ ಇಲ್ಲಿಂದ ನಡ್ಕೊಂಡು ಹೋಗೋದು, ಇಲ್ಲಿ ವಾಹನದಲ್ಲಿ ಹೋಗ್ಬೋದು ನಮ್ಮ ಟೂ ವೀಲರಲ್ಲಿ. ದೇವಸ್ಥಾನದ ಕೆಳಗಡೆ ದರ್ಶನ ಇದಾಗಿರ್ತದೆ. ಸೊ ಹಂಗೆ ಅನ್ಸುತ್ತೆ ಸರ್. ಹಂಗೆ ಹೋಗೋದಾ ಅಲ್ಲಿ ಮೇಲ್ಕಡೆ? ಓ ಇಲ್ಲ, ಅದೆಲ್ಲಿಗೆ ಹೋಗುತ್ತೆ ಸರ್? ಊರ್ಗ? Okay sir, okay. ಹಾಂ ಹಾಂ, ನೋಡಿ ಅದು ಊರಿಗೆ ಹೋಗುತ್ತಂತೆ. ಸೊ ನೋಡಿ ಇಲ್ಲಿ ನಮ್ಮ ಟೂ ವೀಲರಲ್ಲಿ ಮೇಲ್ಕ್ ಹೋಗ್ಬೋದು.
ನಡ್ಕೊಂಡು ಹೋಗಿದ್ರೆ ಚೆನ್ನಾಗಿರೋದು, ಬಟ್ ನನಗೆ ನಡೆಯೋಕ್ಕೆ ಸ್ವಲ್ಪ ಸ್ಟ್ರೆಂತ್ ಇಲ್ಲ. ಸುಮ್ಮನೆ ರೀ ಸಹ ಆ ಪಾಟಿ ಕಾಡು ಮೇಡೆ ಎಲ್ಲ ನಡೀತಿದ್ದಾರೆ, ಇವಾಗ ಸ್ಟ್ರೆಂತ್ ಇಲ್ಲ ಅಂತಾರೆ ಯಾರು, ಹಂಗನ್ಬೇಡಿ. ಎಸ್, ಇಲ್ಲೆಲ್ಲ ರಸ್ತೆ ವ್ಯವಸ್ಥೆ ಇದೆ. ಏಯ್, ಕಲ್ಲು ಯಾಕ್ರ ಹೊಡಿತೀರಾ? ಅದೇನಂದ
ಪಿಸ್ತೂಲ್ ತಕೊಂಡ ಹೊಡಿಯೋದು ಅಂತಾರೆ.
ನೋಡಿ ಹುಡುಗರು ಹೆಂಗವ್ರೆ ಈಗ. ಹಾಂ, ಕಲ್ಲು ಯಾಕೆ ಹೊಡಿತೀರಾ ಅಂದ್ರೆ ಇನ್ನು ಪಿಸ್ತೂಲ್ ತಗೊಂಡು ಹೊಡಿಲಿ ಅಂತಾರೆ ಹಿಂಗೆ. ಹಾ ಹಾ ಹಾ, ಹೆಚ್ಚಿಗೆ ಹೈಟೇನೂ ಇಲ್ಲ ನೋಡಿ, ಒಂದೇ ಟರ್ನ, ಒಂದೇ ತಿರುವು. ಹಾ ಹಾ, ಇಲ್ಲಿ ಬಂದು ಎಷ್ಟು ವರ್ಷ ಆಗಿತ್ತು. ಅಬ್ಬಬ್ಬಬ್ಬಬ್ಬಾ, ಎಷ್ಟೊಂದು ವರ್ಷ ಆಗಿದೆ ಅಂದರೆ ಇಲ್ಲಿ ಬಂದು. ಛೇ, ನಾನು ನೆನ್ಸ್ಕೊಂಡ್ರೆ ತಲೆ ತಿರುಗುತ್ತೆ ನನಗೆ. ಛೇ, ಹಾಂ ಹಾಂ ಹಾಂ, ನೋಡ್ರಪ್ಪ, mudukuthore mallikarjuna ಸ್ವಾಮಿಯವರ ದೇವಸ್ಥಾನ ಬಂಧುಗಳೇ. ಸೊ ಅಲ್ಲಿ ಗಂಟ ಹೋಗ್ತೀನಿ. ಸೊ ಬಹುಶಃ ದೇವಸ್ಥಾನ ಓಪನ್ ಇದೆಯಲ್ವೋ ಗೊತ್ತಿಲ್ಲ. ಒಂದು ಫೋಟೋ ಹೊಡ್ಕೊಳ್ಳೋಣ ಫಸ್ಟು, ಒಂದು ತಮ್ಲೈನ್ ಬೇಕಲ್ವಾ. ಹೋಗೋಣ. ಸ್ವಲ್ಪ ಹಾಗೇ ಸ್ವಲ್ಪ ವೀಡಿಯೋ ಲೆಂತ್ ಆಗ್ಬೋದು, ದಯವಿಟ್ಟು ನೋಡಿ.
ಯಾಕಪ್ಪ
ಅಯ್ಯಪ್ಪ, ಇಲ್ಲಿಂದ ಇಲ್ಲಿಗೆ ಸುಸ್ತಾಗೋಯ್ತಲ್ಲ. ಅಲ್ಲಿದ್ದೀರಾ? ಬಾಲ ತೆಗೆದಿದ್ಯಾ ಸ್ವಾಮಿ?
ಸುಸ್ತಾಗೋಯ್ತಪ್ಪ ಇಲ್ಲೇ. ಹೆಂಗೋಗೋದು, ಹೆಂಗೋಗ್ಬೇಕು ಯಜಮಾನ್ರ? ಹಿಂಗೆ? ಹಾಂ ಹಾಂ ಹಾಂ, ಹಿಂಗೋಗಿ ಹಿಂಗೆ ಬರೋದಾ? ಓಕೆ. ಕಾಲಭೈರವೇಶ್ವರ. ಹಬ್ಬ ನೋಡಿ ವ್ಯೂ ಹೆಂಗೆ ಕಾಣ್ತೈತೆ. ಸೊ ಮೊದಲೆಲ್ಲ ನೋಡಿ ಈ ಥರ ಸೀಟ್ ಏನೂ ಇರಲಿಲ್ಲ, ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ ಚೆನ್ನಾಗಿ. ನೋಡಿ ಸೇವಾರ್ಥಗಳಿವು. ಅಬ್ಬಾ ಸಿಕ್ಕಾಪಟ್ಟೆ ಸೇವೆ ಕೊಟ್ಟವ್ರೆ. ಸಾಕಾಗುತ್ತಲ್ಲಪ್ಪ. ಏನ್ ಸ್ವಾಮಿ ಸುಸ್ತಾಗೋಯ್ತು? ಅಯ್ಯೋ ನೀವೇ ಸರಿ. ದಿವಸ ಅಬ್ಬ ಅಬ್ಬ ಅಬ್ಬ, ಪುಣ್ಯವಂತರು ಪುಣ್ಯವಂತರು. ನೋಡಿ ನಾನು ಇಲ್ಲಿಂದ ಇಲ್ಲಿಗೆ ಸುಸ್ತಾಯ್ತು ಅಂತವನೇ ಯಜಮಾನ್ರು ದಿನ ಹತ್ತಿ ಇಳಿತೀನಿ ಅಪ್ಪ ನಾನು ಒಂದು 50 ಸಲ ಅಂತಾರೆ. ಹಾ ಅಯ್ಯಯ್ಯಪ್ಪ ಸಾಕಾಗೋಯ್ತಲ್ಲಪ್ಪ. ಇಲ್ಲಿ ನೋಡಿ ಹೇಗಿದೆ. ಸೊ ಏನೋ mudukuthore mallikarjuna ಸ್ವಾಮಿಯವರು ಮಹದೇಶ್ವರರ ಸಮಕಾಲೀನವರು ಅಂತ ಹೇಳ್ತಾರೆ. ನೋಡಿ ಹೆಂಗ್ ಸಿಗ್ತೈತೆ ವ್ಯೂ, ಸೂಪರ್ ವ್ಯೂ ಅಲ್ವಾ?
ಭಾಳ ಸುಸ್ತಾಗ್ಬಿಡ್ತು ಗುರು. ಏಯಪ್ಪ, ಅದು ಕಣಪ್ಪ, ಭಾಳ ದಿನ ಆಯ್ತು ನಡೆದು. ಅದೇ ತಾನೆ. ಓಹ್, ಭಾಳ ದೊಡ್ಡದಾಗಿ ಮಾಡ್ತಾರೆ ದೇವಸ್ಥಾನ. ಓ, ಇಲ್ಲೆಲ್ಲ ಜೀರ್ಣೋದ್ಧಾರ ಕಾರ್ಯ ನಡೀತಾ ಇದೆ ಬಂಧುಗಳೇ. ಏಯ್ ನಡಿ ನಡಿ ಇದ್ರು. ಓ, ಇದ್ಯಾಕೆ ಅಡ್ಡ ಹಾಕ್ಬಿಡ್ತಿದ್ದು? ಮದ ಇದು ಬಿಡ್ತಾ ಇಲ್ಲ ಒಳಕ್ಕೆ.
ಹೋಗು, ಅದೇನ್ ಮಾಡ್ತಾ ಇಲ್ಲ,
ಏ ನಡಿಯಪ್ಪ ನಡಿ, ನೀನು ನುಗ್ಗು.
ನುಕ್ಕೊಂಡ್ ನಡೆ ನೀನು. ಬಾ ಬಾ.
ಹಾಂ, ಈ ಥರವಾ ಟೆಕ್ನಿಕ್ಕು. ಹಾಂ, ಓ ಇಲ್ಲೆಲ್ಲ. ಹಾಂ ಹಾಂ ಹಾಂ. ಓ ಇಲ್ಲೆಲ್ಲ ಪೂಜೆ ನಡೀತೈತಾ? ಹಾಂ ಹಾಂ ಹಾಂ. ಹೋಗಿಲ್ಲ ಯಜಮಾನ್ರೆ, ಸ್ವಾಮಿಗಳೇ. ಓ, ಎಲ್ಲ ಕೆಲಸ ನಡೀತೈತೆ. ಹಾಂ ಹಾಂ ಹಾಂ, ನಡೀಲಿ ಬಿಡಿ. ಹಾಂ, ಹೌದಾ, ಸಂತೋಷ. ಇವತ್ತು ಇಲ್ಲಿ ಸರ್ಗೂರು ಇದಿತ್ತು ನೋಡಿ ಪೂಜೆ. ಹಾಂ, ಅದಕ್ಕೆ ಬಂದೆ. ಹಾಂ, ಹ್ಞೂ, ನಡ್ರಿ ನಡ್ರಿ. ಹಾಂ ಹಾಂ ಗೆಳೆಯರೇ, ತಾವು ವೀಕ್ಷಣೆ ಮಾಡಿ. ಸೊ ಇವತ್ತು ಸ್ವಾಮಿಯವರ ಮಲ್ಲಿಕಾರ್ಜುನ ಸ್ವಾಮಿಯವರ ಸನ್ನಿಧಿಗೆ ಆಗಮಿಸಿರ್ತೀನಿ. ಸೊ ಇಲ್ಲಿ ಜೀರ್ಣೋದ್ಧಾರ ಕಾರ್ಯ ನಡೀತಾ ಇದೆ ಬಂಧುಗಳೇ. ಬಹಳ ಅದ್ಭುತವಾದ ಕಾರ್ಯವನ್ನ ಮಾಡಲಾಗ್ತಿದೆ. ಸ್ವಾಮಿಯವರ ದರ್ಶನ ಕಣ್ತುಂಬ್ಕೊಳ್ರಪ್ಪ, ಕಣ್ತುಂಬ್ಕೊಳ್ಳಿ. ಹಾ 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 ಹಾ. ಸ್ವಾಮಿ ಶ್ರೀಕಂಠ ಸ್ವಾಮಿ,
ಶ್ರೀರಂಗಸ್ವಾಮಿ ಅವರ ಮುಖ್ಯ,
ಆಶಾಕೆ,
ಆಚಾರ್ಯವರ ಮುಖ್ಯ, ಗೌರವರ ಮುಖ್ಯ, ಗಣಪತಿಯವರ ಮನೆ, ಜಯಮ್ಮರ ಮನೆ, ರಾಜವರ ಮುಖ್ಯ, ಚಂದ್ರಹಾಸ ನಾಯಕ ಅವರ ಮುಖ್ಯ, ಶಿವಕುಮಾರ ಅವರ ಮುಖ್ಯ, ಮಹಾದೇವ್ ನಾಗೇಂದ್ರ
ಸೌರವ್, ಪ್ರಣತಿ, ಜಯಮ್ಮ, ರಾಜ, ಚಂದ್ರಾಸ ನಾಯಕ, ಶಿವಕುಮಾರ.
ಅಪ್ಪವ್ರ ದರ್ಶನ ಈ ಥರ ನಮ್ಗೆ ಯಾವ ಕಾಲಕ್ಕೂ ಸಿಕ್ಕಲ್ಲ ಅನ್ಕೋತೀನಿ. ನೋಡ್ಕೊಳ್ಳಿ ನೋಡ್ಕೊಳ್ಳಿ ಅಪ್ಪವ್ರ ದರ್ಶನ. ಕಾಪಾಡಪ್ಪ, ಕಣ್ ತುಂಬ್ಕೊಳ್ರಪ್ಪ, ಕಣ್ ತುಂಬ್ಕೊಳ್ಳಿ.
ನಮಃ. ಮಂಗಳೋತ್ತರನಿರಾಜನಂ ದರ್ಶಯಾಮಿ.
mallikarjuna ಸ್ವಾಮಿಯವರ ದರ್ಶನ ಇಷ್ಟು ಅದ್ಭುತವಾಗಿ ಇನ್ಯಾವ ಜನ್ಮದಲ್ಲೂ ಸಿಕ್ಕಲ್ಲ.
ಹಿರಣ್ಯವರ್ಣಾಯ ಹಿರಣ್ಯರೂಪಾಯ ಅಂಬಿಕಾಪತಯ ರಮಾಪತಯ ಪಶುಪತಯ ನಮೋ ನಮಃ. ಮಲ್ಲಿಕಾರ್ಜುನೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಮಂಗಳೋತ್ತರ ನಿರಾಜನಂ ದರ್ಶಯಾಮಿ.
ಸ್ವಾಮಿ ಕಾಪಾಡು ಕಾಪಾಡು ಸ್ವಾಮಿ ಕಾಪಾಡಪ್ಪ. ಆಹಾ.
ಭವತಿ ಶತಾಯುಷೇಂದ್ರಿಯಾಯುಷ್ಯವೇಂದ್ರಿಯ ಸಂವತ್ಸರಂ ದೀರ್ಘಮಾಯುಃ ಆಯುರಾರೋಗ್ಯ ಐಶ್ವರ್ಯ ಸಿದ್ಧಿರಸ್ತು. ಯೋ ವೈತಾಂ ಬ್ರಾಹ್ಮಣೋ ವೇದಾಮೃತೇನ ತಾಂ ಪರಂ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚಾಯಂ ಕೀರ್ತಿ ಪ್ರಜಾಂ ದುಗುಃ. ಬನ್ನಿ ಸರ್.
ಒಂದು ನಿಮಿಷ ಸ್ವಾಮಿಗಳೇ, ನಾ ಸುಮಾರು ವರ್ಷ ಆಗೋಯ್ತು ಸ್ವಾಮಿ ಬಂದು, ಸುಮಾರು ವರ್ಷ ಆಗೋಯ್ತು. ಸೊ ಭಾಳ ಹತ್ರದಲ್ಲಿ ಇಷ್ಟೊಂದು ಸ್ಪಷ್ಟವಾಗಿ ಇವತ್ತು ಅಪ್ಪ ಅವ್ರ ದರ್ಶನ ಸಿಗ್ತೈತೆ. ಸೊ ಆದ್ದರಿಂದ ದಯವಿಟ್ಟು ಕಣ್ ತುಂಬ್ಕೊಳ್ರಪ್ಪ, ಇನ್ನು ಯಾವ ಜನ್ಮ ಇದ್ರೂ ಸಿಕ್ಕಲ್ಲ, ಕಣ್ ತುಂಬ್ಕೊಂಬಿಡಿ.